ಒಳಗಡೆ ಒಂದು ಪತ್ರಿಕಾಗೋಷ್ಠಿಯನ್ನ ಮಾಡಿದ್ವಿ. ಆ ಪತ್ರಿಕಾಗೋಷ್ಠಿಯಲ್ಲಿ ಆ ನಾನು ಏನ್ ಹೇಳಿದ್ದೆ, ಆ ನಮಗೆ ಆ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಾವಿರ ಮನೆಗಳನ್ನ ತಂದಿದ್ದಾರೆ, ಅವರಿಗೆ ಅಭಿನಂದನೆಗಳನ್ನ ತಿಳಿಸ್ತೇವೆ ಅನ್ನುವಂಥ ಮಾತನ್ನ ಕೂಡ ನಾನು ಹೇಳಿದ್ದೆ. ಅಭಿನಂದನೆಗಳನ್ನ ತಿಳಿಸಿ ಮುಂದುವರಿದು ನೀವು ತಾರತಮ್ಯ ಮಾಡ್ತಾ ಇದ್ದೀರಾ, ನೀವು ತಾರತಮ್ಯ ಮಾಡ್ತಾ ಇದ್ದೀರಾ, ಇದು ತಾರತಮ್ಯ ನಿಮಗೆ ಶೋಭೆ ತರೋದಿಲ್ಲ, ನೀವು ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯಿತಿಗಳಿಗೆ ಹಂಚಿಕೆ ಮಾಡಿ, ಜನ ನಿಮ್ಮನ್ನು ಕೂಡ ಮೆಚ್ಚುತ್ತಾರೆ ಅನ್ನುವಂಥದ್ದನ್ನ ಹೇಳಿದ್ವಿ. ಅವರು ಏನ್ ಹೇಳಿದ್ರು, ರಾಜ್ಯಪಾಲರ ವಿರುದ್ಧವಾಗಿ ಒಂದು ಪ್ರತಿಭಟನೆಯಲ್ಲಿ ಆ ಕಳೆದ ಭಾನುವಾರ ಅನ್ಸುತ್ತೆ, ಕಳೆದ ಭಾನುವಾರ ರಾಜ್ಯಪಾಲರ ವಿರುದ್ಧ ಒಂದು ಪ್ರತಿಭಟನೆಯಲ್ಲಿ ತೊಡಗಿಸಿಕೊಂಡು ಅಲ್ಲಿ ಆ ರಾಜ್ಯಪಾಲರದಕ್ಕಿಂತ ಹೆಚ್ಚಾಗಿ ಇದನ್ನೇ ಮಾತಾಡಿರೋದು ಅವರು. ರಾಜ್ಯಪಾಲರದೇನೋ ಮಾತಾಡಿಲ್ಲ ಅವರು. ಯಾಕಂದ್ರೆ ರಾಜ್ಯಪಾಲರ ಹತ್ರ ಯಾವಾಗಲೂ ಇವರು ಆ ಆ ಯಾವಾಗಲೂ ಇರ್ತಾರೆ. ಇದು ಶಿಕ್ಷಣ ಸಚಿವರು ಅಂತ ಹೇಳಿದ್ರೆ ಇವರು ಜೊತೆಯಲ್ಲಿ ಅನೇಕ ಕಾರ್ಯಕ್ರಮಗಳಿಗೆ ಹೋಗ್ಬೇಕಾಗ್ತದೆ. ಹಾಗಾಗಿ ಎಲ್ಲೋ ಒಂದ್ ಕಡೆ ಅವ್ರಿಗೆ ಮುಜುಗರ ಆಗ್ಬೋದು ಅಂತ ಹೇಳಿ ಅವ್ರ ಬಗ್ಗೆ ಹೆಚ್ಚು ಮಾತಾಡಿದಿರ, ನಮ್ಮ ಬಗ್ಗೆ ಹೆಚ್ಚಾಗಿ ಅವ್ರು ಮಾತನಾಡಿದ್ದಾರೆ. ಹೌದು, ನೀವು ನೀವು ಇದ್ದಾಗ ಹಾಗೆ ಮಾಡಿದ್ರಿ, ನಮ್ಮ ಕಾರ್ಯಕರ್ತರನ್ನ ಗುರುತಿಸಬೇಕು, ನಮ್ಮ ಕಾರ್ಯಕರ್ತರಿಗೆ ಕೊಡಬೇಕು. ಆಯ್ತು, ಈಗ ಆ ಒಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ಅವ್ರ ಕಾರ್ಯ ಕಾರ್ಯ ಅವ್ರ ಕಾರ್ಯಕರ್ತರಿಲ್ಲ, ಒಂಬತ್ತು ಗ್ರಾಮ ಪಂಚಾಯತಿಗಳಲ್ಲಿ ಅವರು ಬೆಂಬಲಿಗತ ಗೆದ್ದಿರ್ತಕ್ಕಂಥವ್ರು ಯಾರು ಇಲ್ಲ, ಅಲ್ಲಿ ಪರಿಶಿಷ್ಟ ಜಾತಿ ಇಲ್ಲ, ಅಲ್ಲಿ ಪರಿಶಿಷ್ಟ ಪಂಗಡ ಇಲ್ಲ, ಅಲ್ಲಿ ಹಿಂದುಳಿದ ವರ್ಗಗಳಿಲ್ಲ, ಬೇರೆ ಸಾಮಾನ್ಯ ವರ್ಗಕ್ಕೆ ಸೇರಿರ್ತಕ್ಕಂಥವ್ರು ಯಾರು ಇಲ್ಲ, ನಾವು ಮಾಡೋದೇ ಸರಿ, ಅಲ್ಪಸಂಖ್ಯಾತರಿಲ್ಲ, ಯಾರು ಇಲ್ಲ ಅಲ್ಲಿ, ನಾವು ಮಾಡಿದ್ದೇ ಸರಿ. ನೀವು ಹಿಂದೆ ನಿಮ್ಮ ಇ ಒ ಅವರ ಹತ್ರ ದಾಖಲೆಗಳನ್ನ ತರಗಿಸ್ಕೊಂಡು ನೋಡಿ, ನಾನು ಕೂಡ ಹೆಚ್ಚುವರಿ ಮನೆಗಳನ್ನ ಸೋಮಣ್ಣ ಅವರಿದ್ದಾಗ ತಂದಿದ್ದೀನಿ, ಆದ್ರೆ ಇಪ್ಪತ್ತೊಂಬತ್ತು ಗ್ರಾಮ ಪಂಚಾಯತಿಗಳಿಗೆ ಹಂಚಿಕೆ ಮಾಡಿದ್ದೆ, ತಾರತಮ್ಯ ಮಾಡಿಲ್ಲ ನಾವು. ಇದನ್ನ ಹೇಳಿದ್ರೆ ನೀವು ಇದೊಂದು. ನೆಕ್ಸ್ಟ್ ಈಗ ಆ ನಗರಸಭೆಯಲ್ಲಿ ಖಾತೆಗಳು ಖಾತೆಗಳ ವಿಚಾರದಲ್ಲಿ ನಾವು ಹೇಳಿದ್ವಿ. ಖಾತೆಗಳು ಇವತ್ತು ಈಗ ಪ್ರತಿಯೊಬ್ಬರು ಕೂಡ ಅವರು ದುಡಿಮೆ ಮಾಡಿ ಆ ದುಡಿಮೆ ಮಾಡಿರ್ತಕ್ಕಂಥದ್ರಲ್ಲಿ ಮುಂದಿನ ದಿನಗಳಲ್ಲಿ ಯಾವತ್ತಾದ್ರೂ ಕಷ್ಟ ಬರ್ಬೋದು, ಅಥವಾ ಮದುವೆ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ಮದುವೆ ಸಮಾರಂಭಗಳು ಮಾಡ್ತಕ್ಕಂಥದ್ದು ಇರ್ಬೋದು, ಅಥವಾ ಶಿಕ್ಷಣಕ್ಕೆ ಹೆಚ್ಚುವರಿ ಶಿಕ್ಷಣಕ್ಕೆ ಇರ್ಬೋದು, ಬೇರೆ ಬೇರೆ ಸಮಸ್ಯೆಗಳಿಗೆ ನಾವು ಇನ್ನೊಬ್ರ ಹತ್ರ ಹೋಗೋದ್ ಬೇಡ, ಆ ಸೈಟ್ಗಳನ್ನ ಮಾರಾಟ ಮಾಡಿದ್ರೆ ನಮ್ಮ ಕಷ್ಟಗಳ ಕಾರ್ಪಣ್ಯಗಳಿಗೆ ಆಗುತ್ತೆ ಅಂತ ಹೇಳಿ ಇಟ್ಕೊಂಡಿರ್ತಕ್ಕಂಥವ್ರಿಗೆ ನೀವು ನಿಮ್ಮ ಕಾಲದಲ್ಲೂ ಕೂಡ ಖಾತೆಗಳು ಮಾಡಿದ್ದೀರಾ, ನಮ್ಮ ಕಾಲದಲ್ಲೂ ಕೂಡ ಖಾತೆಗಳು ಮಾಡಿದ್ವಿ, ಅದನ್ನ ಮುಂದುವರಿಸಿ ಅಂತ ಹೇಳಿದ್ರೆ ಅದಕ್ಕೆ ಬಹಳ ಒಂಥರ ಆಕ್ರೋಶವಾಗಿ ಇವ್ರು ನಾವೇನೋ ಸೋತೋಗ್ಬಿಟ್ಟು ಮಾತಾಡ್ತಾ ಇದ್ದೀವಿ, ಹತ್ತು ವರ್ಷಗಳಿಂದ ನಾನು ಬಾಯಿ ಮುಚ್ಕೊಂಡಿದ್ದೆ, ಆ ಇವ್ರಿಗೆ ಏನೇನೋ ಮಾತಾಡಿದ್ದಾರೆ, ಬಾಯಿಗೆ ಬಂದಂಗೆಲ್ಲ ಮಾತನಾಡಿದ್ದಾರೆ. ಆದ್ರೆ ನೀವು ಹತ್ತು ವರ್ಷ ನಿಮ್ಗೇನ್ ನಾವು ಪ್ಲಾಸ್ಟರ್ ಹಾಕಿದ್ವಾ ಮಾತಾಡ್ಬೇಡಿ ಅಂತ? ನಿಮ್ಮನ್ನ ಸೋಲ್ಸಿದ್ರು ಅಂತ ಹೇಳ್ಬಿಟ್ಟು ಪಾಪ ನೀವು ಕೋಪ ಮಾಡ್ಕೊಂಡು ಹೋಗಿ ಕುಂತ್ಕೊಂಡ್ರೆ ನಾವೇನ್ ಮಾಡೋಣ? ಸೋಲ್ಸ್ಬಿಟ್ರು ಅಂತ ಹೇಳಿ ಜನ ಸೋಲ್ಸ್ಬಿಟ್ರು, ಹತ್ತು ವರ್ಷ ಹತ್ತು ವರ್ಷ ಸೋಲ್ಸ್ಬಿಟ್ರು ಅಂತ ಕೋಪ ಮಾಡ್ಕೊಂಡು ನೀವು ಬೆಂಗಳೂರಾಗ ಕುಂತ್ಕೊಂಡ್ರೆ ನಾವೇನ್ ಮಾಡೋಣ? ನಾವೇನ್ ನಿಮಗ್ ಪ್ಲಾಸ್ಟರ್ ಹಾಕಿರ್ಲಿಲ್ಲ, ಅಥವಾ ಈ ಕ್ಷೇತ್ರದ ಜನ ಯಾರು ನಿಮ್ಗೆ ಪ್ಲಾಸ್ಟರ್ ಹಾಕಿದ್ರ ಹಿಂಗೊಂದು ಹಿಂಗೊಂದು ಹಾಕಿರ್ಲಿಲ್ಲ. ಆದ್ರೆ ನಿಮ್ಮ ಸೋಲಿಸಿದ್ರು, ನನ್ನ ಸೋಲಿಸಿದ್ರು, ಅವ್ರ ಕೈಗೆ ಸಿಕ್ಕಬಾರ್ದು, ಅಲ್ಲಿ ಹೋಗ್ಬಾರ್ದು, ಹೋಗ್ಲಿಲ್ಲ. ಆದ್ರೆ ನೀವು ಇಲ್ಲಿ ಬಂದು ಇವ್ರಿಗೆ ಏನೋ ಕ ಚರ್ಮ ರೋಗ ಚರ್ಮ ರೋಗ ಬಂದ್ರೆ ಅಲ್ಲ ಅದಕ್ಕೆ ಆಯಿಂಟ್ಮೆಂಟ್ ಕೊಡ್ತೀನಿ, ಆಮೇಲೆ ಆ ಆ ಶಾಮಿಯಾನ ಶಾಮಿಯಾನ ಹಾಕ್ಸ್ಕೊಡ್ತೀನಿ, ಆಮೇಲೆ ಅಲ್ಲ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ವಿ. ಯಾವುದು ಈ ಖಾತೆಗಳ ವಿಚಾರದಲ್ಲಿ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದಕ್ಕೆ ಅವರು ನಿಮ್ಗೆ ಶಾಮಿಯಾನ ಫ್ರೀ ಆಗಿ ಶಾಮಿಯಾನ ಹಾಕ್ಕೊಡ್ತೀವಿ, ಆಮೇಲೆ ಯಾವ್ದೋ ಮೈಕು ಚೇರ್ಗಳು ಕೊಡ್ತೀವಿ, ಆಮೇಲೆ ರಾತ್ರಿ ಹೊತ್ತು ಗ್ಲೂಕೋಸ್ ಕೊಡ್ತೀವಿ, ಪಾಪ ಏನೇನೋ ಹೇಳಿದ್ದಾರೆ. ನಾನು ಹೇಳ್ತೇನೆ ಅವ್ರಿಗೆ, ಮಿಸ್ಟರ್ ಸುಧಾಕರ್ ಮಿಸ್ಟರ್ ಸುಧಾಕರ್, ನೀವು ಪಾಪದ ಹಣ ಪಾಪದ ಹಣ ನಿಮ್ಮ ಹತ್ರ ಇರ್ತಕ್ಕಂಥದ್ದು, ನೀವು ಸರ್ಕಾರಿ ಜಾಗಗಳನ್ನ ಹಂಚಿಕೆ ಮಾಡಿಕೊಂಡಿರ್ತಕ್ಕಂಥ ಕುಟುಂಬ ನಿಮ್ಮದು. ಯಾವುದು? ಸರ್ಕಾರಿ ಜಾಗಗಳನ್ನ ಹಂಚಿಕೆ ಮಾಡಿಕೊಂಡಿರ್ತಕ್ಕಂಥ ಕುಟುಂಬ ನಿಮ್ಮದು. ಸರ್ಕಾರಿ ಜಾಗಗಳನ್ನ ಮಾರಾಟ ಮಾಡಿರ್ತಕ್ಕಂಥ ಕುಟುಂಬ ನಿಮ್ಮದು. ಯಾವುದು? ಸರ್ಕಾರಿ ಜಾಗಗಳನ್ನ ಮಾರಾಟ ಮಾಡಿರ್ತಕ್ಕಂಥ ಕುಟುಂಬ ನಿಮ್ಮದು. ನೀವು ಸರ್ಕಾರಿ ತೋಪಲ್ಲಿ ಶಾಲಾ ಕಾಲೇಜುಗಳನ್ನ ಕಟ್ಟಿ ಅದರಿಂದ ದುಡಿಮೆ ಮಾಡ್ಕೊಂಡು ತಿಂತಾ ಇರ್ತಕ್ಕಂಥ ಕುಟುಂಬ ನಿಮ್ಮದು. ಅದು ಸರ್ಕಾರಿ ತೋಪಿನಲ್ಲಿ ಸರ್ಕಾರಿ ತೋಪಿನಲ್ಲಿ ಶಾಲಾ ಕಾಲೇಜು ಕಟ್ಟಡಗಳನ್ನ ಕಟ್ಟಿ ಆ ಶಾಲಾ ಮಕ್ಕಳಿಂದ ಫೀಸ್ಗಳನ್ನ ತಗೊಂಡು ತಿಂತಾ ಇರ್ತಕ್ಕಂಥ ಕುಟುಂಬ ನಿಮ್ಮದು. ಸರ್ಕಾರಿ ಶಾಲಾ ಮಕ್ಕಳಿಗೆ ಮೀಸಲಿಟ್ಟಿರ್ತಕ್ಕಂಥ ಜಾಗದಲ್ಲಿ ವಾಣಿಜ್ಯ ಮಳಿಗೆಗಳನ್ನ ಕಟ್ಟಿ ಅದರಿಂದ ತಿಂತಾ ಇರ್ತಕ್ಕಂಥ ಕುಟುಂಬ ನಿಮ್ಮದು. ನಿಮ್ಮ ಪಾಪದ ಹಣವನ್ನ ನಮಗ್ ಸುತ್ತಕ್ ಬರ್ತೀರಾ? ಪಾಪದ ಹಣ ಪಾಪದ ಹಣ ನೀವು ಇವತ್ತು ನೀವು ಬೆಳಗಾದ್ರೆ ಬೆಳಗ್ಗೆ ತಿಂಡಿ, ಮಧ್ಯಾಹ್ನ ಊಟ, ರಾತ್ರಿ ಊಟ, ನೀವು ಆ ಪಾಪದ ಹಣದಿಂದ ತಿಂತಾ ಇರೋದು.
ಪಾಪದ ಹಣದಿಂದ ನೀವು ಜೀವನ ಮಾಡ್ತಾ ಇರೋದು, ಪಾಪದ ಹಣದಿಂದ ನಿಮ್ಮ ಕುಟುಂಬ ಇವತ್ತು ನಡೀತಾ ಇರ್ತಕ್ಕಂಥದ್ದು. ನಿಮ್ಮ ಪಾಪದ ಹಣ ನನಗ್ ಸುತ್ತಕ್ ಬರ್ತೀರಾ? ಮಿಸ್ಟರ್ ಸುಧಾಕರ್, ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ನಮಗೆ ರೆಂಟಲ್ ಬರ್ತಾ ಇತ್ತು ನಮ್ಮ ಕುಟುಂಬಕ್ಕೆ, ಬಾಡಿಗೆ ಬರ್ತಾ ಇತ್ತು ನಮ್ಮ ಕುಟುಂಬಕ್ಕೆ. ನಮ್ಮ ಹಿರಿಯರು ಅದನ್ನ ಬೆಳೆಸ್ಕೊಂಡು ಹೋಗಿದ್ದಾರೆ. ನಾವು ಕೂಡ ಇಪ್ಪತ್ತು ವರ್ಷ ನಮ್ಗೆ ಆದಂತ ಸಂದರ್ಭದಲ್ಲಿ ಅದನ್ನ ನಾವು ಕೂಡ ದೊಡ್ಡದಲ್ಲಿ ದೊಡ್ಡದಾಗಿ ಮಾಡ್ಕೊಂಡು ಹೋಗಿದ್ದೀವಿ. ಇವತ್ತು ನಿಮ್ಮ ಪಾಪದ ಹಣದಿಂದ ನೀವು ಮಾಡಿರ್ತಕ್ಕಂಥ ಪಾಪದ ಹಣ ಇದೆಯಲ್ಲ, ನಿಮ್ಮ ಪಾಪದ ಹಣದಿಂದ ಶಾಮಿಯಾನ ಹಾಕುವಂತ ದಯನೀಯ ಪರಿಸ್ಥಿತಿ, ದುಸ್ಥಿತಿ ನನಗಾಗಲಿ, ಚಿಂತಾಮಣಿ ಜೆ ಡಿ ಎಸ್ಗಾಗಲಿ, ವೇದಿಕೆ ಮೇಲೆ ಇರ್ತಕ್ಕಂಥ ಮುಖಂಡರಿಗಾಗಲಿ, ಇಲ್ಲಿ ಮುಂದೆ ಕುಂತಿರ್ತಕ್ಕಂಥ ನಮ್ಮ ಎಲ್ಲ ಕಾರ್ಯಕರ್ತರಿಗಾಗಲಿ ಅಂತ ದಯನೀಯ ದುಸ್ಥಿತಿ ನಮಗ್ ಬಂದಿಲ್ಲ. ಪಾಪ ಈ ಶಾಮಿಯಾನ ವಿಚಾರ ಬಂದಾಗ ಅವರು ಕೆಲವು ಲೀಡರ್ಗಳು ಹೇಳ್ತಾ ಇದ್ರು, ಇಷ್ಟು ದಿವಸ ಇವ್ರು ದುಡಿಮೆ ಮಾಡಿದ್ದೀವಿ, ಒಂದು ದಿವಸ ನಮಗ್ ಚೇರ್ ಹಾಕಿಲ್ಲ, ಶಾಮಿಯಾನ ಹಾಕಿಲ್ಲ, ಅವಾಗಲೇ ನಿಮ್ಗೆ ಹಾಕೋಕ್ ಬಂದ್ಬಿಟ್ರ ಅಂತ. ಇದು ನಾನು ಹೇಳಿದ್ ಮಾತಲ್ಲ, ಅವ್ರ ಮುಖಂಡರು ಹೇಳಿದ್ದು. ಅವ್ರ ಮುಖಂಡರು ಹೇಳಿದ್ದು, ಅರವತ್ತು ವರ್ಷ ಇವ್ರಿಗೆ ದುಡ್ದಿದ್ದೀವಿ, ಅರವತ್ತು ವರ್ಷ ದುಡ್ದು ಒಂದು ಚೇರ್ ಹಾಕಿಲ್ಲ, ಒಂದು ಶಾಮಿಯಾನ ಹಾಕಿಲ್ಲ, ಆದ್ರೆ ನಿಮಗ್ ಬಂದು ಶಾಮಿಯಾನ ಹಾಕೊಡ್ತಾರಂತ ಇವರು, ನಿಮಗ್ ಬಂದು ಹಾಕೊಡ್ತಾರ ಅಂತ ಅಂತ ಕೇಳ್ತಾರೆ. ಆಮೇಲೆ ಇನ್ನೂ ಒಂದು ಹೇಳಿದ್ರು, ಕಪ್ಪು ಕಾಣಿಕೆ ತಗೊಳ್ಳುವಂತ ಜಾಯಮಾನ ನಮ್ಮದಲ್ಲ. ಹೌದಪ್ಪ, ನೀವು ಹರಿಶ್ಚಂದ್ರ, ನೀವು ಹರಿಶ್ಚಂದ್ರನ್ ಮೊಮ್ಮಕ್ಕಳು, ನೀವು ಹರಿಶ್ಚಂದ್ರನ್ ಮೊಮ್ಮಕ್ಕಳು. ಈ ಕೇಶಿಪ್ ರಸ್ತೆ ಮನೆ ಇತ್ತೀಚೆಗೆ ಟಾರ್ ಹಾಕಿದ್ರಲ್ಲ ಮಿಸ್ಟರ್ ಸುಧಾಕರ್, ಕೇಶಿಪ್ ಟಾರ್ ಹಾಕಿದ್ರಲ್ಲ, ಆ ಕಾಂಟ್ರಾಕ್ಟರ್ನ ಕರೆದು ಯಾರ್ದೇನಾದ್ರೂ ಮಾಡ್ಕೊಳ್ರಪ್ಪ, ನಮಗ್ ಗೊತ್ತಿಲ್ಲ, ನಮ್ಗೆ ಹತ್ತು ಪರ್ಸೆಂಟ್ ಕೊಟ್ಬಿಡ್ಬೇಕು. ಇದು ವೈಟ್ ಮನಿನಾ? ವೈಟ್ ಮನಿನಾ ಅದು? ಅದು ಕಪ್ಪು ಕಾಣಿಕೆ ಅಲ್ಲ, ಇದು ವೈಟ್ ಮನಿ. ಇವ್ರು ಇನ್ವೆಸ್ಟ್ ಮಾಡಿದ್ರು ಪಾಪ, ಹಾ ಇವ್ರು ಇನ್ವೆಸ್ಟ್ ಮಾಡಿದ್ರು ವೈಟ್ ಮನಿ.
ಅವ್ರು ತಗೊಂಡ್ರೆ ವೈಟ್, ನೀವು ತಗೊಂಡ್ರೆ ಬ್ಲಾಕ್.
ಆಮೇಲೆ ಅಷ್ಟೇ ಅಲ್ಲ, ಅಲ್ಲಿ ಎತ್ತಿನ ಹೊಳೆ, ಎತ್ತಿನ ಹೊಳೆಯಲ್ಲಿ ಸಣ್ಣ ಸಣ್ಣ ಆರಾರು ಲಕ್ಷದ ಆಕ್ಷನ್ ಪ್ಲಾನ್ ಮಾಡಿದ್ವಿ. ಅದಕ್ಕೆ ಅವ್ರನ್ನ ಕರೆದು ಎಷ್ಟೆಷ್ಟು ತಗೊಂಡಿದ್ದೀರಾ, ಎಷ್ಟೆಷ್ಟು ತಗೊಂಡಿದ್ದೀರಾ ಮಿಸ್ಟರ್ ಸುಧಾಕರ್, ಎಷ್ಟೆಷ್ಟು ತಗೊಂಡಿದ್ದೀರಾ ಅಂತ ಗೊತ್ತಿದೆ. ಇವತ್ತು ನಾನೇ ನನ್ನ ಬಾಯಿಂದ ಹೇಳುವಂಥದ್ದಲ್ಲ, ಸಾರ್ವಜನಿಕವಾಗಿ ಆದಿ ಬೀದಿಯಲ್ಲಿ ಹೇಳ್ತಾ ಇದ್ದಾರೆ. ಬ್ರದರ್ಸ್ ಇಬ್ರು, ಬ್ರದರ್ಸ್ ಇಬ್ರು ಅವರು ದುಡಿಮೆ ಮಾಡಿರ್ತಕ್ಕಂಥವ್ರನ್ನೆಲ್ಲ ದೂರ ಇಟ್ಟು ಲೂಟಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾನು ಹೇಳೋದಲ್ಲ, ಸಾರ್ವಜನಿಕವಾಗಿ ಆ ಟೀ ಅಂಗಡಿಗಳ ಹತ್ರ, ಅಂಗಡಿಗಳ ಹತ್ರ, ಹೋಟ್ಲ್ಗಳ ಹತ್ರ ಸಾರ್ವಜನಿಕವಾಗಿ ನಿಮ್ಮ ವಿರುದ್ಧವಾಗಿ ಮಾತನಾಡ್ತಾ ಇದ್ದಾರೆ, ಸಾರ್ವಜನಿಕವಾಗಿ ಮಾತನಾಡ್ತಾ ಇದ್ದಾರೆ ಇವತ್ತು.
ಎಲ್ಲ ಕಡೆನೂ ಬಂಬು ಬಜಾರ್ ಒಂದೇ ಅಲ್ಲ, ಎಲ್ಲ ಎಲ್ಲೆಲ್ಲಿ ಟೀ ಅಂಗಡಿಗಳಿದೆ ಎಲ್ಲ ಕಡೆ ಕೂಡ ನಿಮ್ಮ ಬಗ್ಗೆ ಮಾತನಾಡ್ತಾ ಇದ್ದಾರೆ. ಇವತ್ತು ಹುಲ್ಲು ಬನ್ನಿ ಕರಾಬಲ್ಲಿ ನೀವು ನಿಮ್ಮ ತಂದೆಯವರು ಅರ್ಜಿ ಹಾಕಿದೆ ಡಿ ಸಿ ಅವ್ರ ಹತ್ರ, ಕಣ್ಣು ತಪ್ಪಿನಿಂದ ನಾವು ಬಳಸ್ಕೊಂಡ್ಬಿಟ್ಟಿದೀವಿ, ನಾವು ಆಲ್ಟರ್ನೇಟ್ ಜಮೀನ್ ಕೊಡ್ತೀವಿ, ಇದನ್ನ ನಮಗ್ ಬಿಟ್ಟು ಕೊಟ್ಬಿಡಿ ಅಂತ ನೀವು ಅರ್ಜಿ ಹಾಕ್ತಾರೆ ನಿಮ್ಮ ತಂದೆಯವರು. ಹಿಂದೆ ಶಿಖಾ ಜಿಲ್ಲಾಧಿಕಾರಿ ಇದ್ರು, ಅವ್ರು ಹೇಳಿದ್ರು, ನಾನು ಒಂದು ಕ್ವಶನ್ ಹಾಕಿದ್ದೆ ಅಸೆಂಬ್ಲಿಯಲ್ಲಿ, ಅವ್ರು ಹೇಳಿದ್ರು, ಬಹಳ ಸ್ಪಷ್ಟವಾಗಿ ಹೇಳಿದ್ರು, ಅರ್ಜಿದಾರರು ಅಕಸ್ಮಾತ್ ಆಗಿ ಕಣ್ ತಪ್ಪಿನಿಂದ ನಾವು ಬಳಸ್ಕೊಂಡ್ಬಿಟ್ಟಿದೀವಿ, ಈಗ ಬದಲಿ ವ್ಯವಸ್ಥೆ ಮಾಡಿ ಅಂತ ಕೇಳ್ತಾ ಇದ್ದಾರೆ, ಆದ್ರೆ ಕಾನೂನಿನಲ್ಲಿ ಅವಕಾಶವಿಲ್ಲ ಅಂತ ಬರೆದು ಕಳಿಸಿದ್ರು. ಬರೆದು ಕಾನೂನಿನಲ್ಲಿ ಅವಕಾಶ ಇಲ್ಲ ಅಂತ ಹೇಳಿದ ಮೇಲೆ ನೀವು ಆ ನಲವತ್ತೆರಡು ಜನಕ್ಕೆ ಕೊಡ್ಬೇಕಲ್ಲ, ಸೈಟ್ಗಳಾದ್ರೂ ಕೊಡ್ಬೇಕು, ಅಥವಾ ನೀವು ಅವ್ರು ಕೊಟ್ಟಿರ್ತಕ್ಕಂಥ ಹಣ ಇಪ್ಪತ್ತು ವರ್ಷ ಇಪ್ಪತ್ತೆರಡು ವರ್ಷ ಆಗಿದೆ, ಅದಕ್ಕೆ ಬಡ್ಡಿನೋ ಗಿಡ್ಡಿನೋ ಹಾಕಿ ಏನೋ ಒಂದಿಷ್ಟು ತಗೊಳ್ರಪ್ಪ, ನಾವು ಮೋಸ ಮಾಡೋದು ಬೇಡ, ನೀವು ಅನ್ಯಾಯ ಆಗೋದ್ ಬೇಡ, ನೀವು ಒಂದು ದಿವಸ ನಿಮ್ ಬಾಯಲ್ಲಿ ಬಂದಿಲ್ವೇ? ಈಗಲೂ ಕೂಡ ಆ ಚಿಂತಾಮಣಿ ಕೋರ್ಟಲ್ಲಿ ಇಲ್ಲೊಂದು ಹಾಕೋದು, ಅಲ್ಲೊಂದು ಹಾಕೋದು, ಇಲ್ಲೆಲ್ಲೋ ಒಂದು ಹಾಕೋದು, ಎಲ್ಲ ಸುತ್ತುಗಳು ಓಡಿಸ್ತಾ ಇದ್ದಾರೆ. ಆದ್ರೆ ನೀವು, ನಾ ಹಿಂದೆ ಹೇಳಿದ್ದೆ, ನಿಮ್ಮಂತ ಆಸೆ ಬುರುಕರು ಇನ್ನೊಬ್ರಿಲ್ಲ. ಆಸೆ ಬುರುಕರು, ಹಾ ಆಸೆ ಬುರುಕರು ಅಂತ ಹೇಳ್ತಾ ಇದ್ವಿ. ಅಂದ್ರೆ ಯಾಕೆ ನಾನು ಆಸೆ ಬುರುಕರು ಅಂತ ಹೇಳ್ತಾ ಇದ್ದೀನಿ ಅಂದ್ರೆ, ಇವರಿಗೆ ಇವತ್ತು ಕೂಡ ಇವತ್ತು ಕೂಡ ಆ ನಲವತ್ತೆರಡು ಜನಕ್ಕೆ ಸೈಟ್ಗಳಾದ್ರೂ ಕೊಡಬೇಕು ಅಥವಾ ಅವರ ಹಣವನ್ನ ವಾಪಸ್ ಕೊಡಬೇಕು ಅನ್ನೋ ಮನಸ್ಥಿತಿ ಇಲ್ಲ. ಇವತ್ತು ಕೂಡ ಅವ್ರು ಏನ್ ಹೇಳ್ತಾ ಇದ್ದಾರೆ, ಇವತ್ತು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ, ಕೋರ್ಟ್ ಅಲ್ಲಿ ಗೆದ್ದು ಕೊಡ್ತೀವಿ ನಿಮ್ಗೆ, ಕ್ಯಾಬಿನೆಟ್ ಅಲ್ಲಿ ಇಡ್ತೀವಿ, ಅಲ್ಲಿಂದ ಮಾಡಿಸ್ಕೊಂಡ್ ಬಂದ್ಬಿಡ್ತೀನಿ, ನಿಮಗ್ ಕೊಟ್ಟೇ ಕೊಡ್ತೀವಿ, ಇಪ್ಪತ್ತೆರಡು ವರ್ಷ ಆಗಿದೆ, ನಿಮಗ್ ಕೊಟ್ಟೇ ಕೊಡ್ತೀವಿ. ಹಂಗಾಗಿ ಇವತ್ತು ಚಿಂತಾಮಣಿಯಲ್ಲಿ ಕೆಳಗಡೆ ಒಂದು ಒಂದು ಅರ್ಜಿ, ಮೇಲ್ ಮೇಲೆ ಕೋರ್ಟಲ್ಲಿ ಒಂದು ಅರ್ಜಿ, ಇನ್ನೆಲ್ಲ ಒಂದ್ ಕಡೆ ಒಂದು ಅರ್ಜಿ. ಅಂದ್ರೆ ಮನಸ್ಥಿತಿ ಆ ನಲ್ವತ್ತೆರಡು ಜನಕ್ಕೆ ಅನ್ಯಾಯ ಆಗಿದೆ, ಕೊಟ್ಬಿಡೋಣ ಸಾರ್ವಜನಿಕವಾಗಿ, ಎಸ್ ಎಸ್ ಎಲ್ ಸಿ ಓದಿಯವ್ರ ಕೈ ಓದಿರೋರ್ ಕೈಲಿ ಹಿಂಗ ಅನ್ಸ್ಕೊಳ್ಳೋದ್ ಬೇಡ ಅಂತ ನಿಮ್ಗೆ ಇವತ್ತವರೆಗೂ ಅನಿಸ್ಲಿಲ್ವೇ? ಇವತ್ತವರೆಗೂ ಅನಿಸ್ಲಿಲ್ವೇ? ಅಷ್ಟೇ ಅಲ್ಲ ಅಷ್ಟೇ ಅಲ್ಲ ಇನ್ನೊಂದು ಅರ್ಜಿ ಹಾಕಿದ್ದಾರೆ ಈ ತಿಂಗಳಲ್ಲಿ, ಇದೇ ತಿಂಗಳಲ್ಲಿ ಬಹುಶಃ ಒಂದು ಇಪ್ಪತ್ತು ದಿವಸ ಆಗಿರ್ಬೋದು ಅನ್ಸುತ್ತೆ. ಅಕ್ರಮವಾಗಿ ಮಾಡ್ಕೊಂಡ್ ಬಂದ್ಬಿಟ್ಟಿದೀವಿ, ಇದನ್ನ ನಮಗ್ ಮಾಡ್ಕೊಟ್ಬಿಡಿ ಅಂತ ಒಂದು ಅರ್ಜಿ ಹಾಕಿದ್ದಾರೆ. ಎಲ್ಲಿ? ಚಿಂತಾಮಣಿ ನ್ಯಾಯಾಲಯದಲ್ಲಿ. ಯಾವುದು ನಮ್ಮ ವಾಣಿಜ್ಯ ಮಳಿಗೆಗಳನ್ನ ಕಟ್ಟಿದಾರಲ್ಲ, ಕಮರ್ಷಿಯಲ್ ಕಾಂಪ್ಲೆಕ್ಸ್ ತಿಂತಾ ಇದಾರಲ್ಲ, ಮೂರೊತ್ತು ಊಟ. ಅಂದ್ರೆ ನಾವು ಇಪ್ಪತ್ತೊಂಬತ್ತು ವರ್ಷದಿಂದ ಅಧಿಕಾರದಲ್ಲಿದ್ದೀವಿ, ಇಪ್ಪತ್ತೊಂಬತ್ತು ವರ್ಷದಿಂದ ಅಧಿಕಾರದಲ್ಲಿದ್ದೀವಿ, ಅದು ನಮಗೆ ಮಾಡ್ಕೊಟ್ಬಿಡಿ. ನೋಡಿ ಎಷ್ಟು ಚೆನ್ನಾಗಿದೆ ಇವ್ರಿಗೆ ಅಂತ. ಈ ನಾಚಿಕೆ ಮಾನ ಮರ್ಯಾದೆ ಅನ್ನುವಂಥದ್ದಕ್ಕೆ ಅರ್ಥನೇ ಗೊತ್ತಿಲ್ಲ. ಅಲ್ಲ ನೋಡಿ, ಇಪ್ಪತ್ತೊಂಬತ್ತು ವರ್ಷದಿಂದ ನಾವು ಪೊಸಿಷನ್ ಅಲ್ಲಿ ಇದ್ದೀವಿ, ನಮಗೆ ನೀವು ಅದನ್ನ ಬಿಟ್ಕೊಡ್ಬೇಕು ಅಂತ ಅಂದ್ರೆ ತಂದೆ ಮಕ್ಕಳು ಗೊತ್ತಿಲ್ದಿರ ಅಲ್ಲೊಂದು ಅರ್ಜಿ ಹಾಕೋದು, ಮಕ್ಳು ಇನ್ನೊಂದೇನೋ ಹೇಳ್ ಕೇಳೋದು, ನಾವು ಬಹಳ ಸತ್ಯ ಹರಿಶ್ಚಂದ್ರರು ಅಂತ. ಇನ್ನ ಹೇಳ್ತೀನಿ, ಇನ್ನ ಮುಂದೆ ಇದೆ, ಇನ್ನ ಮುಂದೆ ಇದೆ. ಆಮೇಲೆ ಆ ಮೊನ್ನೆ ಇನ್ನೂ ಒಂದು ಮಾತು ಹೇಳಿದ್ದಾರೆ, ಅಕ್ರಮ ಖಾತೆಗಳಿಗೆ ನಾನು ಜನಕ, ನಾನು ಜನಕ ಅಂತ ಹೇಳಿದ್ದಾರೆ. ಮಿಸ್ಟರ್ ಸುಧಾಕರ್, ಇಲ್ಲಿ ಇದೆ ನೋಡಿ ನಿಮ್ಮ ಅಕ್ರಮ ಖಾತೆಗಳು. ನಾನೇನಾದ್ರೂ ಅಕ್ರಮ ಖಾತೆಗಳು ಒಂದು ಮಾಡಿದ್ರೆ ತೋರಿಸಿ. ಇಲ್ಲಿ ನೋಡಿ, ಅಕ್ರಮ ಖಾತೆಗಳಂದ್ರೆ ನಿಮ್ಮ ಮಾಧ್ಯಮದವ್ರಿಗೆಲ್ರಿಗೂ ಕೊಡ್ತೀನಿ, ಎಕರೆಗಟ್ಲೆ ಖಾತೆಗಳು, ಎಕರೆಗಟ್ಲೆ. ಕರ್ನಾಟಕದಲ್ಲಿ ನೀವೆಲ್ಲೂ ನೋಡಕ್ಕಾಗಲ್ಲ, ಎಕರೆಗಟ್ಲೆ ಖಾತೆಗಳು ನಗರಸಭೆಯಲ್ಲಿ, ಎಕರೆಗಟ್ಲೆ. ನಾನು ಈಗ ಉದಾಹರಣೆಗೆ ನಿಮ್ಗೆ ಇಪ್ಪತ್ತ ಇಪ್ಪತ್ತೆರಡು ಇದಾವೆ ನನ್ನ ಹತ್ರ, ಎಕರೆಗಟ್ಲೆ ಇರ್ತಕ್ಕಂಥವು. ಮಾಧ್ಯಮ ಸ್ನೇಹಿತರು ನೀವೆಲ್ಲರೂ ಕೂಡ ಫೋಟೋಗಳು ತಗೊಳ್ಳಿ ಇದನ್ನ. ಇಪ್ಪತ್ತೆರಡು ನೀವು ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲೆಲ್ಲಿ ನಗರಸಭೆಗಳಿದಾವೆ ಎಲ್ಲೂ ನೋಡಕ್ ಸಾಧ್ಯ ಇಲ್ಲ, ಎಲ್ಲೂ ನೋಡಕ್ ಸಾಧ್ಯ ಇಲ್ಲ. ಇಲ್ಲಿ ಆ ಕಲ್ಲಳ್ಳಿ ಸರ್ವೆ ನಂಬರ್ ಅಲ್ಲಿ ಒಂದು, ಅಲ್ಲಿ ನಾನು ಆರು ತಿಂಗಳಿಂದ ಇಲ್ಲಿ ಒಬ್ಬ ಅಯೋಗ್ಯ ಬಂದಿದ್ದೇನೆ ತಹಸೀಲ್ದಾರ, ಅವ್ನಿಗೇನೂ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ತಹಸೀಲ್ದಾರ ಅವನೊಬ್ಬ ದೊಡ್ಡ ಅಯೋಗ್ಯ, ಅವನು ಅವನಿಗೇನೂ ಗೊತ್ತಿಲ್ಲ. ಅವನು ಇನ್ನೊಬ್ಬ ಇದ್ದಾನೆ ಆ ರೆವಿನ್ಯೂ ರೆವಿನ್ಯೂ ಇನ್ಸ್ಪೆಕ್ಟರ್, ಅವನು ಹೇಳ್ದಂಗೆ ಇವನು ಮಾಡೋದು. ತಹಸೀಲ್ದಾರ್ ಅವನು ಹೇಳ್ದಂಗೆ ಇವನು ಮಾಡೋದು ಆ ತಹಸೀಲ್ದಾರ್. ಇವರೆಲ್ಲ ಹೆಂಗಾಗಿದೆ ಅಂದ್ರೆ ಪಾಪ ಆ ಮಂತ್ರಿ ಇನ್ನ ಎಷ್ಟು ದಿವಸ ಇರ್ತಾರೆ ಗೊತ್ತಿಲ್ಲ. ಈ ಮಂತ್ರಿ ಇವತ್ತು ಇಷ್ಟೆಲ್ಲ ನಾನು ತಹಸೀಲ್ದಾರ್ ನಿನ್ನೆ ಹೇಳ್ದೆ, ಅದೆಲ್ಲ ಜುಂಜನಹಳ್ಳಿಯಲ್ಲಿ ಯಾವ್ದೋ ಒಂದು ಯಾರಿಗೋ ರೋಡ್ ಬಿಡ್ಸಕ್ ಹೋಗಿ ಮಿನಿಸ್ಟರ್ ಹೇಳಿದ್ದಾರೆ, ಸರ್ ಏನ್ ಸರ್ ಮಾಡೋದು ಅಂತ ಹೇಳಿ ಅಲ್ಲೇ ಕುಂತ್ಕೊಂಡು ಪಾಪ ರೋಡ್ ಹೊಡೆಸ್ಬಿಟ್ಟು ಬಂದಿದ್ದಾರೆ. ಅಯ್ಯೋ ನಾನು ಹೇಳ್ದೆ, ಅಯ್ಯೋ ನೀನ್ ಇಲ್ಲಿ ಆ ಕೆರೆನೇ ಹಾಕೊಂಡ್ಬಿಟ್ಟಿದಾರಪ್ಪ, ಕೆರೆನೇ ಹಾಕೊಂಡಿದ್ದಾರೆ, ನಾಳೆ ಬೆಳಗ್ಗೆ ಹೋಗಿ ಕೆರೆ ತೆರವುಗೊಳಿಸ್ತೇನೇನೋ ಅಂದೆ. ಇಂಥ ಅಯೋಗ್ಯರನ್ನ ಇಟ್ಕೊಂಡು ಇವತ್ತು ಏನ್ ದೌರ್ಜನ್ಯ ದಬ್ಬಾಳಿಕೆ ಮಾಡ್ತಾ ಇದ್ದಾರೆ. ಪೊಲೀಸ್ ಪೊಲೀಸ್ ಹತ್ರ ನೀವು ಎಷ್ಟೆಷ್ಟು ದುಡ್ಡು ತಗೊಂಡಿದ್ದೀರಾ? ನಿಮ್ಮ ಪೊಲೀಸ್ ಇನ್ಸ್ಪೆಕ್ಟರ್ ಬಂದು ಹೇಳ್ತಾನೆ, ಸರ್ ದಯಮಾಡಿ, ಅವ್ನು ನನ್ ಕೈ ಮುಗಿತಾನೆ, ಸರ್ ದಯಮಾಡಿ ಹೇಳ್ಬೇಡಿ ಸರ್, ಎಲ್ಲೂ ನೀವು ನನ್ನ ಇಷ್ಟು ಕೊಟ್ಟಿದ್ದೀನಿ ಅಂತ ಹೇಳಿದ್ರೆ ಮತ್ತೆ ನನಗೆ ತೊಂದರೆ ಮಾಡ್ತಾರೆ ಸರ್ ಅಂತ. ನನ್ನ ಸ್ನೇಹಿತ ಅವನು, ನನ್ನ ಸ್ನೇಹಿತ. ನಾನು ಅವ್ನಿಗೆ ಹೇಳ್ತಾ ಇದ್ದೆ ಇಲ್ಲಿ ಬರೋಕ್ ಮೊದ್ಲು, ಏ ನಾನು ಗೊತ್ತಿದ್ದೀನಿ ಪರಿಚಯ ಇದ್ದೀನಿ ಅಂತ ನೀನೇನಾದ್ರು ಹೇಳಿದ್ರೆ ನೀನ್ ಇಲ್ಲ ಕೆಲಸ ಆಗಲ್ಲ ಅಂತ ಹೇಳ್ಬೇಡ ಅಂತ ಹೇಳಿದೆ ನಾನು. ನಾನು ಹೇಳ್ದೆ.
ಬೆಂಗಳೂರು ಗ್ರಾಮಾಂತರದಲ್ಲಿ ನನ್ನ ಸ್ನೇಹಿತ ಇದ್ದಾನೆ ಸ್ನೇಹಿತ ಇದ್ದಾನೆ ನೀನ್ ನನ್ನ ಪರಿಚಯ ಇದೆ ಅಂತ ಗೊತ್ತಾಗ್ಬಿಟ್ರೆ ಈ ನಾರಾಯಣ ಸಾಮಣ್ಣವ್ರಿಗೂ ಪಾಪ ತೊಂದರೆ ಮಾಡ್ದ, ಎಲ್ಲರಿಗೂ ತೊಂದರೆ. ಅಲ್ಲಿ ನಾನು ಇನ್ನೂ ಒಂದು ಮಾಹಿತಿ ಹೇಳ್ತಾರೆ, ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸ್ ಪಿ ಸಿಗಳ ಹತ್ರ ದುಡ್ಡು ತಗೊಂತಾನೆ ಅಂತ. ಏನ್ ಮಾಡ್ತೀಯ ಅವನು ಇಪ್ಪತ್ತೈದು ಲಕ್ಷ ಕೊಟ್ಟು ಬಂದ್ರೆ ಏನ್ ಮಾಡೋದು ಅವನು? ಇಪ್ಪತ್ತೈದು ಲಕ್ಷ ಬಂದ್ರೆ ಅವನ್ ಪಿ ಸಿಗಳ ಹತ್ರನೂ ಕಿತ್ಕೊಂತಾನೆ, ಜನಗಳ ಹತ್ರನೂ ಕಿತ್ಕೊಂತಾನೆ, ಎಲ್ಲರ ಹತ್ರನೂ ಕಿತ್ಕೊಂತಾನೆ.
ನಮ್ ಪೆಂಡಾಲ್ ಹಾಕ್ಸಕ್ ಬೇಕಲ್ಲಣ್ಣ, ಪೆಂಡಾಲ್ ಹಾಕ್ಸಕ್ ಬೇಕಲ್ಲ ನಮ್ಗೆ.
ಆ ಹಾ ಅಲ್ಲ, ನಮಗ್ ಬೇಡ.
ಕಿತ್ಕೊಳ್ಳಲ್ಲ.
ನಾನು ಹೇಳಿದ್ದೀನಿ ಪಾಪದ, ಈಗ ನಾನು ಹೇಳಿದ್ನಲ್ಲ, ಆ ಪಾಪದ ಹಣ ಅವರೇ ಸುತ್ಕೊಂಡ್ಲಿ, ಆ ಪಾಪದ ಹಣ ನಮಗ್ ಸುತ್ತಕ್ ಬರೋದ್ ಬೇಡ, ನಮಗ್ ಬೇಡ. ನಾವು ಚೆನ್ನಾಗಿದ್ದೀವಿ, ಆರಾಮಾಗಿದ್ದೀವಿ, ಭಗವಂತ ನಮಗೆ ಶಕ್ತಿ ಇದೆ, ಕೊಟ್ಟಿದ್ದಾರೆ, ಇದೆ. ನಮಗೆ ಸಮಯ ಸಂದರ್ಭ ಬಂದಾಗ ಶಾಮಿಯಾನ, ಮೈಕು, ಚೇರು ಎಲ್ಲಾ ಶಕ್ತಿ ನಮಗಿದೆ. ನಿಮ್ಮ ಪಾಪದ ಹಣದಿಂದ ನಮಗ್ ಶಾಮಿಯಾನೂ ಬೇಡ, ನಿಮ್ಮ ಗ್ಲೂಕೋಸು ಬೇಡ, ಎಲ್ಲ ನೀವೇ ಹಾಕೊಳ್ಳಿ. ಪಾಪ ನಿಮ್ಮ ಕಾರ್ಯಕರ್ತರಿಗೆ ಹಾಕ್ರಪ್ಪ,
ಊಟನೂ ಹಾಕಲ್ಲ, ನೀರು ಕೊಡಲ್ಲ,
ನಿಮ್ಮ ಕಾರ್ಯಕರ್ತರಿಗೆ ಹಾಕ್ರಿ. ಇಲ್ಲ ಮೊನ್ನೆ ಹೇಳಿದ್ರು ನಮ್ ಸೀನಣ್ಣ ಹತ್ರನೇ ಯಾರ್ಯಾರು ಹೇಳಿದ್ರು,
ಒಂದು ಊಟನೂ.
ಸ್ನೇಹಿತರು ಅರವತ್ತು ವರ್ಷದಿಂದ ಇವ್ರಿಗೆ ದುಡ್ದು ನಮ್ಗೊಂದ್ ಚೇರ್ ಹಾಕ್ಲಿಲ್ಲ, ಒಂದ್ ಶಾಮಿಯಾನ ಹಾಕ್ಲಿಲ್ಲ, ಓಹೋ ಜೆ ಕೆ ಭವನ ಕಾಂಪೌಂಡ್ ಅಲ್ಲಿ ಹಾಕಕ್ ಬಂದ್ಬಿಟ್ರ ಆವಾಗಲೇ ಅಂತ ಎಷ್ಟು ವ್ಯಂಗ್ಯವಾಗಿ ಮಾತಾಡ್ತಾ ಇದ್ರು ಅಂದ್ರೆ, ನಾವಲ್ಲ, ಅವ್ರ ಅವ್ರ ಲೀಡರ್ಗಳು. ಹಂಗಾಗಿ ಇವತ್ತು ಇದಕ್ಕೆಲ್ಲ ಮುಂದೆ ಇನ್ನೂ ಸಮಯ ಇದೆ, ಇನ್ನೂ ಸಮಯ ಇದೆ, ಇನ್ನೂ ಏನೇನು ಮಾಡಿದ್ದಾರೆ ಅನ್ನುವಂಥದ್ದು ಎಲ್ಲ ಕಲೆ ಹಾಕಿದ್ದೀನಿ, ಎಲ್ಲ ಮಾಹಿತಿಗಳಿದೆ. ಆ ಸಮಯ ಸಂದರ್ಭ ಬಂದಾಗ ಏನ್ ಹೇಳ್ಬೇಕೋ ಅದನ್ನೆಲ್ಲ ಕೂಡ ನಾನು ಹೇಳುವಂತ ಕೆಲಸವನ್ನ ಮಾಡ್ತೇನೆ. ಇವಾಗಲೂ ಕೂಡ ಗೌರವವಾಗಿ ಮಂತ್ರಿಗಳಾಗಿದ್ದೀರಾ ನೀವು. ಏನಾದ್ರೂ ಒಂದೊಂದು ಮಾತ್ ಮಾತಾಡ್ಬೇಕಾದ್ರೆ ನೀವು, ಯಾಕಂದ್ರೆ ನೀವು ಆರ್ಡಿನರಿ ಪರ್ಸನ್ ಅಲ್ಲ, ಈಗ ನೀವು ಮಂತ್ರಿಗಳು. ಮಂತ್ರಿಗಳು ಅಂದ್ರೆ ಇಡೀ ಜಿಲ್ಲೆಯಲ್ಲಿ, ಇಡೀ ರಾಜ್ಯದಲ್ಲಿ ನಿಮ್ಮ ಬಾಯಿಂದ ಬರುವಂತ ಒಂದೊಂದು ಮಾತು ಮುತ್ತುಗಳಾಗಿರ್ಬೇಕು, ಮುತ್ತುಗಳಾಗಿರ್ಬೇಕು. ನೀವು ಹುಚ್ಚಾಟ ಆಡ್ತಾ ಇದ್ರೆ ನಿಮ್ಮನ್ನು ಇನ್ನೂ ಬೈರ್ಗೆಳಿತೀವಿ. ನೀವು ಇನ್ನೂ ಏನೇನು ಅಕ್ರಮಗಳು ಮಾಡಿದಿರಾ, ಅನ್ಯಾಯಗಳು ಮಾಡಿದಿರಾ, ಇವೆಲ್ಲವನ್ನು ಕೂಡ ಹೊರಗೆ ತಂದಿಡ್ತೀವಿ. ಈಗ ನಾನು ಹೇಳಿರ್ತಕ್ಕಂಥದ್ದು ಯಾವುದೂ ಸುಳ್ಳಲ್ಲ, ನಾನು ಹೇಳಿರ್ತಕ್ಕಂಥದ್ದು ಯಾವುದೂ ಸುಳ್ಳಲ್ಲ. ಈಗ ನೀವು ನೀವು ಯಾವ್ದಾದ್ರೂ ಒಂದು, ನಾ ಹಿಂದೆನೂ ಹೇಳಿದ್ದೆ, ಒಂದೇ ಒಂದು ನಾ ಮಾರಪ್ಪನ ಹತ್ರ ಒಂದು ಜಮೀನ್ ತಗೊಂಡಿದ್ದೀನಿ, ಒಂದ್ ಸೇಲ್ ಡೀಡ್ ತೋರ್ಸಪ್ಪ, ಒಂದೇ ಒಂದ್ ಸೇಲ್ ಡೀಡ್ ತೋರ್ಸ್ಬಿಟ್ರೆ ನಾವು ಮಾತಾಡಲ್ಲ ಅದ್ರ ಬಗ್ಗೆ, ಚಕಾರ ಎತ್ತದಿಲ್ಲ ನಾನು. ಸೇಲ್ ಡೀಡ್ ಅಲ್ಲ ನಿಮ್ದು. ಹಂಗೆ ಇಪ್ಪತ್ತೊಂಬತ್ತು ವರ್ಷ ಅಧಿಕಾರದಲ್ಲಿದ್ರೆ ಅದ್ ನಮಗ್ ಬೇಕು ಅಂತ ನೀವು ಅರ್ಜಿ ಹಾಕ್ತಿರಲ್ರಿ. ಅರೆ ಆಯ್ತಪ್ಪ, ಈಗಲಾದ್ರೂ ಬಿಟ್ಬಿಡೋಣ. ಆ ಮಕ್ಕಳನ್ನೇ ಬಿಟ್ಟಿಲ್ಲ, ಮಕ್ಕಳಿಗೆ ರಿಸರ್ವ್ ಮಾಡಿರ್ತಕ್ಕಂಥ ಜಾಗದಲ್ಲಿ ನೀವು ಕಮರ್ಷಿಯಲ್ ಕಾಂಪ್ಲೆಕ್ಸ್ ಕಟ್ತಿ ನೀವು ತಿಂತಾ ಇದ್ದೀರಲ್ಲ, ಆ ಮಕ್ಕಳಿಗೆ ಮಕ್ಕಳನ್ನು ಮಕ್ಕಳ ಜಮೀನ್ ಕೂಡ ನೀವು ಬಿಡ್ತಾ ಇಲ್ವಲ್ಲ. ನೀವು ಮನುಷ್ಯರ ಮನುಷ್ಯರು ಅನ್ಬೇಕಾ ನಿಮ್ಮನ್ನ?
ಹಾಗಾಗಿ ನೀವು ಮಂತ್ರಿಗಳಾಗಿದ್ದೀರಾ, ನಿಮ್ಮ ಬಾಯಿಂದ ಬರ್ತಕ್ಕಂಥ ಒಂದೊಂದು ಮಾತು ಮುತ್ತುಗಳಾಗಿರ್ಬೇಕು. ನಿಮ್ಗೆ ಇಂಥ ಅವಕಾಶ ಸಿಕ್ಕೋದಿಲ್ಲ. ನಿಮ್ಗೆ ಸಿಕ್ಕಿರ್ತಕ್ಕಂಥ ಅವಕಾಶವನ್ನ ಬಳಸ್ಕೊಂಡು ಹೆಚ್ಚುವರಿ ಅನುದಾನಗಳನ್ನ ತಂದು ಇಡೀ ಕ್ಷೇತ್ರಕ್ಕೆ ನೀವು ತಗೊಂಬನ್ರಿ, ಒಂದು ಐನೂರು ಕೋಟಿ ತಗೊಂಬನ್ರಿ, ಸಂತೋಷ. ನಿಮಗೆ ನಾವೆಲ್ಲ ನಮ್ಮ ಪಕ್ಷದ ವತಿಯಿಂದ ನಿಮಗೆ ಅಭಿನಂದನೆಗಳನ್ನ ಸಲ್ಲಿಸ್ತೇವೆ. ಕುಮಾರಸ್ವಾಮಿ ಅವರಿದ್ದಾಗ ನಾವು ಕೂಡ ವಿಶೇಷ ಅನುದಾನವನ್ನ ತಂದಿದ್ದೀವಿ. ಆದ್ರೆ ನೀವು ಐನೂರು ಕೋಟಿ ತಗೊಂಬನ್ನಿ, ಸಾವಿರ ಕೋಟಿ ತಗೊಂಬನ್ನಿ. ನೀವು ಶಕ್ತಿಶಾಲಿಗಳು, ಧೈರ್ಯಶಾಲಿಗಳು, ಬುದ್ಧಿವಂತರು, ಗಂಡಸರು, ಒಂದ್ ಸಾವಿರ ಕೋಟಿ ತಗೊಂಬನ್ನಿ. ಅಭಿನಂದನೆಗಳನ್ನ ನಾವೆಲ್ಲರೂ ಕೂಡ ನಿಮಗೆ ಸಲ್ಲಿಸ್ತೇವೆ ಸಲ್ಲಿಸ್ತೇವೆ. ಒಳ್ಳೆ ಕೆಲಸ ಮಾಡಿದಾಗ ಅದು ಆರೋಗ್ಯಕರವಾದಂತ ರಾಜಕಾರಣ ಇರಬೇಕು ಅಂದ್ರೆ ಒಳ್ಳೆ ಕೆಲಸ ಮಾಡಿದ್ದಾರೆ. ಈಗ ನೀವು ಮೊನ್ನೆ ಮನೆಗಳು ತಂದಾಗ ಹೇಳಿಲ್ವ ನಾವು ಅಭಿನಂದನೆಗಳು ಹೇಳಿದೀವಲ್ಲ, ಸಾವಿರ ಮನೆ ತಂದಿದ್ದೀರಿ, ಅಭಿನಂದನೆಗಳು, ಅದನ್ನ ಕರೆಕ್ಟ್ ಆಗಿ ಹಂಚ್ರಿ ಅಂತ ಹೇಳಿದ್ದಕ್ಕೆ ನೀವು ಇಷ್ಟು ಮಾತಾಡ್ತೀರಾ? ಖಾತೆಗಳು ಮಾಡ್ಕೊಡ್ರಿ. ನಿಮ್ಮ ನಿಮ್ಮ ನೋಡ್ರಿ ಅಕ್ರಮ ಖಾತೆಗಳೆಲ್ಲ ಒಂದೊಂದು ಎಕರೆ ಒಂದೊಂದು ಎಕರೆ ಒಂದೂವರೆ ಎಕರೆ ಎರಡೆರಡು ಎಕರೆ ಖಾತೆಗಳಿದೆ ನಗರಸಭೆಯಲ್ಲಿ. ಎಂಟು ಎಕರೆ ಖಾತೆ ಇದೆ. ನಮ್ಮ ವೆಂಕಟರಮಣಪ್ಪನ ಹೇಳ್ತಾನೆ ನೋಡಿ, ಇಲ್ಲಿ ಎಂಟು ಎಕರೆ, ಹಾ ಒಂದೇ ಖಾತೆ ನಗರಸಭೆಯಲ್ಲಿ ಎಂಟು ಎಕರೆ.
ಒಂದೇ ಖಾತೆ.
ಕಮಿಷನರ್ ಏನ್ ಮಾಡ್ತಾ ಇದ್ದಾರೆ? ಕಮಿಷನರ್ಗೆ ಇವೆಲ್ಲ ಗೊತ್ತ ಗೊತ್ತಿಲ್ವಾ? ಆಮೇಲೆ ನೀವು ಈ ಕಲ್ಲಳ್ಳಿ ಕಲ್ಲಳ್ಳಿ ಒಂದು ಸರ್ವೆ ನಂಬರ್ ಇದೆ, ಕೆರೆ ಕೆರೆ ಸರ್ವೆ ನಂಬರ್ ಅದು.